Hi friends, ಇವತ್ತು ದುರ್ಗಾದೇವಿಯ ಕಥೆನ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ ಬನ್ನಿ. ಮತ್ತು ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಎಲ್ಲರೂ ದುರ್ಗಾದೇವಿಯ ಕೃಪೆಗೆ ಪಾತ್ರರಾಗಿ. ಫ್ರೆಂಡ್ಸ್, ಇದು ನಿಜವಾಗಲೂ ನಡೆದಿರುವಂತಹ ಘಟನೆ. ಈ ಕಥೆಯನ್ನು ಒಂದು ಬಾರಿ ಕೇಳಿದರೆ ದುರ್ಗಾದೇವಿಯ ಅನುಗ್ರಹ ದೊರೆತು ನಿಮ್ಮ ಕಷ್ಟಗಳೆಲ್ಲ ಮಾಯವಾಗುತ್ತವೆ. ಇಂದಿನ ಕಾಲದಲ್ಲಿ ಬಳೆಗಳನ್ನು ಯಾರೂ ಕೂಡ ಮಾರುತ್ತಿರಲಿಲ್ಲ. ಬದಲಾಗಿ ಬಳೆಗಾರ ಮನೆ ಮನೆಗೆ ಬಂದು ಬಳೆಗಳನ್ನು ಮಾರಿ ಹೋಗುತ್ತಿದ್ದ. ಒಂದಾನೊಂದು ಕಾಲದಲ್ಲಿ ವೆಂಕಟಾಪುರ ಎಂಬ ಗ್ರಾಮದಲ್ಲಿ ದುರ್ಗಾದಾಸ್ ಎಂಬ ಬಳೆಗಾರನಿದ್ದ. ಆತ ದುರ್ಗಾದೇವಿಯ ಪರಮಭಕ್ತ. ಆತನ ಕೆಲಸ ಊರ ಊರಲ್ಲಿ ಹೋಗಿ ಬಳೆಗಳನ್ನು ಮಾರುವುದು. ಮನಸ್ಸಿನಲ್ಲಿ ಯಾವಾಗಲೂ ದುರ್ಗಾದೇವಿಯನ್ನೇ ನೆನಪು ಮಾಡಿಕೊಳ್ಳುತ್ತಿದ್ದ. ಅದರೊಂದಿಗೆ ಆತ ಪ್ರತಿ ಮಹಿಳೆಯನ್ನು ದುರ್ಗಾ ಎಂದು ಕರೆಯುತ್ತಿದ್ದ. ಪ್ರತಿ ಹೆಣ್ಣು ಮಕ್ಕಳನ್ನು ದುರ್ಗಾಮಾತೆಯೆಂದೇ ಭಾವಿಸುತ್ತಿದ್ದ. ಆತ ಒಂದು ದಿನ ಬಳೆಗಳನ್ನು ತೆಗೆದುಕೊಂಡು ಗೋಪಾಲಪುರ ಎಂಬ ಗ್ರಾಮದಲ್ಲಿ ಹೋಗುತ್ತಿದ್ದಾಗ ದಾರಿ ಮಧ್ಯೆ ನಿರ್ಜನ ಪ್ರದೇಶದಲ್ಲಿ ಕೆರೆಯ ಪಕ್ಕದಲ್ಲಿ ಒಬ್ಬ ಮಹಿಳೆ ಬಿಂದಿಗೆಯನ್ನು ಹೊತ್ತುಕೊಂಡು ಹೋಗುವ ಹಾಗೆ ಕಾಣಿಸಿದಳು. ಆಕೆ ಲಕ್ಷಣವಾಗಿದ್ದಳು ಮತ್ತು ಮೈತುಂಬ ಅರಿಶಿನ ಹಚ್ಚಿಕೊಂಡು ದೊಡ್ಡ ಮೂಗುತಿ, ಓಲೆಗಳನ್ನು, ಹಣೆಯಲ್ಲಿ ದೊಡ್ಡದಾದ ಸಿಂಧೂರ ಹಚ್ಚಿಕೊಂಡಿದ್ದಳು. ಆಕೆ ದುರ್ಗಾದಾಸ್ನನ್ನು ಕರೆದು, ಹೋ ಬಳೆಗಾರ, ನನಗೆ ಬಳೆ ತೊಡಿಸುತ್ತೀಯಾ ಎಂದು ಕೇಳಿದಳು. ಆಗ ಬಳೆಗಾರ ಸರಿ ಎಂದು ದುರ್ಗಾದಾಸ್ ಒಂದು ಮರದ ಕೆಳಗೆ ಕುಳಿತುಕೊಂಡು ಅವನ ಹತ್ತಿರ ಇದ್ದ ಎಲ್ಲ ಬಳೆಗಳನ್ನು ತೋರಿಸಿದ. ಆಕೆ ಕೆಂಪು, ಅರಿಶಿನ ಮತ್ತು ಹಸಿರು ಬಳೆಗಳನ್ನು ಆಯ್ದುಕೊಂಡು ಕೈತುಂಬ ತೊಡಿಸಿಕೊಂಡು, ಹೋ ಬಳೆಗಾರ, ನಾನು ನನ್ನ ಅತ್ತೆಯ ಮನೆಯಲ್ಲಿ ವಾಸವಾಗಿದ್ದೇನೆ. ನೀನು ಗೋಪಾಲಪುರಕ್ಕೆ ತಾನೇ ಹೋಗುತ್ತಿರುವೆ. ಅಲ್ಲಿರುವ ಶಿವಾಲಯದ ಪಕ್ಕದಲ್ಲಿ ಒಂದು ಹೆಂಚಿನ ಮನೆ ಇದೆ, ಅದೇ ನನ್ನ ತವರು ಮನೆ. ಈ ಬಳೆಗಳಿಗೆ ದುಡ್ಡನ್ನು ನನ್ನ ತಂದೆಯ ಬಳಿ ತೆಗೆದುಕೋ. ಆದರೆ ಒಂದು ಮಾತು, ಸದ್ಯಕ್ಕೆ ನನ್ನ ತಂದೆ ನನ್ನ ಮೇಲೆ ಬಹಳ ಕೋಪದಲ್ಲಿದ್ದಾರೆ. ನನಗೆ ಮಗಳೇ ಇಲ್ಲ ಎಂದು ಹೇಳಿದರೂ ಹೇಳಬಹುದು. ಆಗ ನೀನು ಹೇಳು, ನಿಮ್ಮ ದೇವರ ಮನೆಯಲ್ಲಿ ಹಳೆಯ ಕುಂಕುಮ ಭರಣಿ ಒಂದಿದೆ, ಅದರಲ್ಲಿ ಒಂದು ಕಾಸಿದೆ, ಅದನ್ನು ಕೊಡುವಂತೆ ನಿಮ್ಮ ಮಗಳು ಹೇಳಿದ್ದಾಳೆಂದು ಹೇಳು.
ನನ್ನ ತಂದೆ ಅದಕ್ಕೆ ಒಪ್ಪಿಲ್ಲ ಎಂದರೆ ನೀನು ಮಾತ್ರ ಸುಮ್ಮನೆ ಬಿಡಬೇಡ, ನಿನಗೆ ಸೇರಬೇಕಾದ್ದು ನೀನು ತೆಗೆದುಕೊಳ್ಳದೆ ಅಲ್ಲಿಂದ ಕದಲಬೇಡ ಎಂದು ಹೇಳಿದಳು. ಅದಕ್ಕೆ ಸರಿ ಎಂದು ಹೇಳಿ ದುರ್ಗಾದಾಸ್ ಆ ಹೆಂಚಿನ ಮನೆಗೆ ಬಂದು ಆ ಮನೆ ನೋಡಲು ಬಹಳ ದೊಡ್ಡದಾಗಿತ್ತು, ಆದರೆ ಬಡತನ ಮಾತ್ರ ಉಕ್ಕಿ ಹರಿಯುತ್ತಿತ್ತು. ದುರ್ಗಾದಾಸ್ ಆ ಮನೆಯ ಯಜಮಾನನನ್ನು ಕರೆದು, ಅಯ್ಯ, ಕೆರೆಯ ಹತ್ತಿರ ನಿಮ್ಮ ಮಗಳು ಕಾಣಿಸಿ ನನ್ನ ಹತ್ತಿರ ಬಳೆಗಳನ್ನು ಕೊಂಡುಕೊಂಡಿದ್ದಾಳೆ, ಆದರೆ ದುಡ್ಡು ಮಾತ್ರ ನಿಮ್ಮ ಹತ್ತಿರ ತೆಗೆದುಕೊಳ್ಳುವಂತೆ ಹೇಳಿದ್ದಾಳೆ. ನಾನು ಎಲ್ಲೂ ಇನ್ನೂ ವ್ಯಾಪಾರ ಮಾಡಿಲ್ಲ. ಇಲ್ಲಿ ನೀವು ಬೇಗನೆ ಹಣವನ್ನು ಕೊಟ್ಟರೆ ನಾನು ಬೇರೆ ಕಡೆ ವ್ಯಾಪಾರಕ್ಕೆ ಹೊರಡುತ್ತೇನೆ ಎಂದ. ಅದಕ್ಕೆ ರಾಮಕೃಷ್ಣ ಪಂಡಿತ ಆಶ್ಚರ್ಯದಿಂದ ಆ ಬಳೆಗಾರನನ್ನು ನೋಡುತ್ತಾ, ಏನಯ್ಯ ಮಾತನಾಡುತ್ತಿರುವೆ? ನನಗೆ ಹೆಣ್ಣು ಮಗಳೇ ಇಲ್ಲ, ನೀನು ಯಾರ ಮನೆ ಎಂದುಕೊಂಡು ಇನ್ಯಾರ ಮನೆಗೋ ಬಂದಿರುವೆ ಎಂದ. ಅದಕ್ಕೆ ಬಳೆಗಾರ, ಇಲ್ಲ ಇಲ್ಲ ಸ್ವಾಮಿ, ಶಿವಾಲಯದ ಪಕ್ಕದಲ್ಲಿ ಇರುವ ಹೆಂಚಿನ ಮನೆ ರಾಮಕೃಷ್ಣ ಪಂಡಿತರು ಎಂದರೆ ನೀವೇ ತಾನೇ ಎಂದ. ಅದಕ್ಕೆ ಆತ, ನೀನು ಹೇಳಿದ್ದೆಲ್ಲವೂ ಸರಿಯಾಗಿದೆ, ಆದರೆ ಹೆಂಚಿನ ಮನೆ ನಾನೇ, ನಮ್ಮದೇ, ಮತ್ತು ರಾಮಕೃಷ್ಣ ಪಂಡಿತ ನಾನೇ, ಆದರೆ ನೀನು ಹೇಳಿದಂತೆ ನನಗೆ ಯಾವ ಹೆಣ್ಣು ಮಗಳೂ ಇಲ್ಲ ಎಂದರು. ಅದಕ್ಕೆ ಬಳೆಗಾರ, ಅಯ್ಯ ಸ್ವಾಮಿ, ನಿಮ್ಮ ಮಧ್ಯೆ ಗಲಾಟೆ ಇದ್ದರೆ ಅದನ್ನು ನೀವಿಬ್ಬರು ಕುಳಿತು ಬಗೆಹರಿಸಿಕೊಳ್ಳಿ. ಆಕೆ ನೋಡಲು ಮಹಾಲಕ್ಷ್ಮಿಯಂತೆ ಇದ್ದಾಳೆ. ಅಂತಹ ಮಗಳನ್ನು ಇಲ್ಲ ಎನ್ನಲು ನಿಮಗೆ ಮನಸ್ಸು ಹೇಗೆ ಬಂತು? ನೀವು ಹೀಗೆ ಹೇಳುತ್ತೀರಿ ಎಂದು ನಿಮ್ಮ ಮಗಳು ಮೊದಲೇ ಹೇಳಿದ್ದಾಳೆ. ಆದರೂ ನಿಮ್ಮ ಕುಟುಂಬದ ವಿಷಯ ನನಗೇಕೆ? ನನಗೆ ಸೇರಬೇಕಾದ ದುಡ್ಡು ಕೊಟ್ಟರೆ ನನ್ನ ಕೆಲಸ ನಾನು ನೋಡಿಕೊಳ್ಳುತ್ತೇನೆ ಎಂದ ಬಳೆಗಾರ. ಅದಕ್ಕೆ ರಾಮಕೃಷ್ಣ ಪಂಡಿತ, ಅಯ್ಯ ಸ್ವಾಮಿ, ನಿನಗೆ ಹೇಗೆ ಹೇಳಿದರೆ ಅರ್ಥವಾಗುತ್ತದೆ? ನನಗೆ ನಿಜವಾಗಲೂ ಮಗಳಿಲ್ಲ. ಯಾರಿಗೂ ಬಳೆ ಕೊಡಿಸಿ ತೊಡಿಸಿ ನನ್ನ ಬಳಿ ದುಡ್ಡು ಕೇಳಿದರೆ ಹೇಗೆ ಎಂದು ವಾದಿಸಿದ. ಇವರ ಚರ್ಚೆ ಕೇಳಿಸಿಕೊಂಡು ಅಕ್ಕಪಕ್ಕದ ಮನೆಯವರೆಲ್ಲ ಮನೆ ಮುಂದೆ ಬಂದು ನಿಂತರು. ಆಗ ದುರ್ಗಾದಾಸ್, ನಿಮ್ಮಂಥವರನ್ನು ನಾನೆಲ್ಲೂ ನೋಡಿಲ್ಲ.
ಏನೇ ಆಗಿದ್ದರೂ ಹೆತ್ತ ಮಗಳನ್ನು ಇಲ್ಲ ಎನ್ನುತ್ತೀರಿ, ನಿಮ್ಮ ಮಗಳು ಆಗಲೇ ಹೇಳಿದ್ದಾಳೆ, ನೀವು ಮಗಳೇ ಇಲ್ಲವೆಂದು ವಾದಿಸುತ್ತೀರಿ ಎಂದು. ಹಾಗಾಗಿ ಆಕೆ ಈ ರೀತಿ ಹೇಳಿದ್ದಾಳೆ, ನಿಮ್ಮ ಪೂಜಾ ಕೋಣೆಯಲ್ಲಿ ಹಳೆಯ ಕುಂಕುಮ ಭರಣಿಯಲ್ಲಿ ಒಂದು ಕಾಸಿದೆಯಂತೆ, ಅದನ್ನು ಕೊಡುವಂತೆ ಹೇಳಿದಳು. ಈಗ ಆ ಕಾಸು ಕೊಟ್ಟರೆ ನಾನು ಇಲ್ಲಿಂದ ಹೊರಟು ಹೋಗುತ್ತೇನೆ ಎಂದ. ಅದಕ್ಕೆ ರಾಮಕೃಷ್ಣ ಪಂಡಿತ, ಅಯ್ಯ ಬಳೆಗಾರ, ನನ್ನ ದೇವರ ಮನೆಯಲ್ಲಿ ಕುಂಕುಮ ಭರಣಿಯೇ ಇಲ್ಲ, ಇನ್ನು ಕಾಸು ಎಲ್ಲಿಂದ ಬಂತು ಎಂದು ಕೇಳಿದ. ಇದನ್ನು ನಿಮ್ಮ ಮಗಳು ಹೇಳಿದ್ದಾಳೆ, ಸುಮ್ಮನೆ ವ್ಯಾಪಾರ ಹಾಳು ಮಾಡದೆ ಬೇಗ ದುಡ್ಡು ತನ್ನಿ ಎಂದ ಬಳೆಗಾರ. ಅಕ್ಕಪಕ್ಕದವರು ಕೂಡ, ಅಯ್ಯೋ ಪಂಡಿತರೇ, ಈ ಬಳೆಗಾರ ಸುಳ್ಳು ಹೇಳುವಂತಹ ವ್ಯಕ್ತಿಯಲ್ಲ, ಈತ ಆಗಾಗ ಇಲ್ಲಿ ಬರುತ್ತಾನೆ. ನೀವು ಒಂದು ಬಾರಿ ಹೋಗಿ ನಿಮ್ಮ ದೇವರ ಮನೆಯಲ್ಲಿ ಕುಂಕುಮ ಭರಣಿ ಎಲ್ಲಿದೆ ಎಂದು ಹುಡುಕಿ ಎಂದ. ಈ ಪಂಚಾಯಿತಿಯನ್ನೆಲ್ಲ ನೋಡುತ್ತಿದ್ದ ಆ ಪಂಡಿತನ ತಾಯಿ, ಮಗ, ನಮ್ಮ ದೇವರ ಮನೆಯಲ್ಲಿ ಎಲ್ಲೋ ಮೂಲೆಯಲ್ಲಿ ಯಾವುದೋ ಒಂದು ಪುರಾತನ ಪೆಟ್ಟಿಗೆಯಲ್ಲಿ ಕುಂಕುಮದ ಭರಣಿ ಇದ್ದಂತೆ ನೆನಪಾಗುತ್ತಿದೆ, ಒಂದು ಬಾರಿ ಹೋಗಿ ನೋಡು ಎಂದಳು. ಸರಿ ಎಂದು ಹೋಗಿ ರಾಮಕೃಷ್ಣ ಪಂಡಿತ ಪೆಟ್ಟಿಗೆ ಹುಡುಕಿ ತೆಗೆದು ನೋಡಿದ. ಅದರಲ್ಲಿ ಒಂದು ಕುಂಕುಮ ಭರಣಿ ಕಾಣಿಸಿತು. ಆ ಭರಣಿಯಲ್ಲಿ ಚಿಕ್ಕದಾದ ದೇವಿಯ ಪ್ರತಿಮೆಯೊಂದಿಗೆ ಒಂದು ಚಿನ್ನದ ನಾಣ್ಯವಿತ್ತು. ಅದನ್ನು ಕಂಡು ಆಶ್ಚರ್ಯಗೊಂಡು, ಇಷ್ಟು ವರ್ಷಗಳಿಂದ ಕುಂಕುಮದ ಭರಣಿಯೇ ಇಲ್ಲ, ಇರುವ ವಿಷಯ ನನಗೆ ಗೊತ್ತೂ ಇಲ್ಲ, ನನ್ನ ತಾಯಿ ಕೂಡ ಇದರ ಬಗ್ಗೆ ಹೇಳಿಲ್ಲ, ಆದರೆ ಯಾರೋ ಹುಡುಗಿಗೆ ಈ ವಿಷಯ ಹೇಗೆ ಗೊತ್ತಾಯಿತು ಎಂದು ಯೋಚಿಸಿ, ಸರಿ, ಈ ಬಳೆಗಾರನಿಗೆ ಈ ದುಡ್ಡು ಕೊಡೋಣ ಎಂದು ಭರಣಿಯೊಳಗೆ ಕೈಯಿಟ್ಟ. ಕೂಡಲೇ ಒಂದು ಚಿನ್ನದ ನಾಣ್ಯ ಪ್ರತ್ಯಕ್ಷವಾಯಿತು. ಅದನ್ನು ತೆಗೆದು ಮತ್ತೆ ಭರಣಿಯೊಳಗೆ ಕೈಯಿಟ್ಟರೆ ಇನ್ನೊಂದು ನಾಣ್ಯ ಪ್ರತ್ಯಕ್ಷವಾಯಿತು. ಹೀಗೆ ರಾಮಕೃಷ್ಣ ಪಂಡಿತ ಭರಣಿಯೊಳಗೆ ಎಷ್ಟು ಬಾರಿ ಕೈಯಿಟ್ಟರೂ ಒಂದೊಂದೇ ಚಿನ್ನದ ನಾಣ್ಯ ಪ್ರತ್ಯಕ್ಷವಾಗತೊಡಗಿತು. ಈ ಮಾಯಾಜಾಲವನ್ನು ಕಂಡು ರಾಮಕೃಷ್ಣ ಪಂಡಿತರಿಗೆ ಸಂತೋಷ ಮತ್ತು ಆಶ್ಚರ್ಯ ತಡೆಯಲಾಗಲಿಲ್ಲ. ಗುಟ್ಟಾಗಿ ಅವರ ಅಮ್ಮನನ್ನು ಒಳಗೆ ಕರೆದು ಈ ವಿಚಿತ್ರ ತೋರಿಸಿದರು. ಆಗ ಅವನ ತಾಯಿ, ಮಗ, ಈ ಕುಂಕುಮ ಭರಣಿ ನನ್ನ ತಾತನ ಕಾಲದ್ದು. ಇದರೊಳಗೆ ದುರ್ಗಾದೇವಿಯ ಮೂರ್ತಿಯನ್ನಿಟ್ಟು ನನ್ನ ತಾತ ಅತಿ ಭಕ್ತಿ ಮತ್ತು ಶ್ರದ್ಧೆಯಿಂದ ಪೂಜಿಸುತ್ತಿದ್ದರು.
ಅವರು ಹೋದ ನಂತರ ಈ ಅಮ್ಮನನ್ನು ಯಾರೂ ಪೂಜಿಸಲಿಲ್ಲ ಎಂದು ಹೇಳಿದಳು. ಆಗ ಆ ಪಂಡಿತ ಕುಂಕುಮದ ಭರಣಿಯಲ್ಲಿದ್ದ ನಾಣ್ಯಗಳನ್ನು ತೆಗೆದುಕೊಂಡು ಹೊರಬಂದು, ದುರ್ಗಾದಾಸ್, ನೀನು ಯಾವ ಹುಡುಗಿಯನ್ನು ನೋಡಿದ್ದೀಯೋ ಆ ಹುಡುಗಿಯನ್ನು ನಮಗೂ ತೋರಿಸು ಎಂದು ಕೇಳಿದ. ಕೈತುಂಬ ಚಿನ್ನದ ನಾಣ್ಯಗಳನ್ನು ತೆಗೆದುಕೊಂಡು ಬಂದ ಪಂಡಿತನನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು. ಆಗ ಆ ಬಳೆಗಾರ ರಾಮಕೃಷ್ಣ ಪಂಡಿತ ಮತ್ತು ಆ ಊರಿನ ಜನರನ್ನು ಕೆರೆಯ ಬಳಿ ಕರೆದುಕೊಂಡು ಹೋಗಿ, ಇಲ್ಲಿಯೇ ನಾನು ಆ ಹುಡುಗಿಯನ್ನು ನೋಡಿದೆ ಎಂದು ಹೇಳಿದ. ಆದರೆ ಸುತ್ತಮುತ್ತ ಯಾರೂ ಕಾಣಿಸಲಿಲ್ಲ. ಆ ಕೆರೆ ನೋಡಲು ತಾವರೆ ಹೂವಿನಿಂದ ತುಂಬಿದ ಸರೋವರದಂತೆ ಕಾಣಿಸುತ್ತಿತ್ತು. ಎಲ್ಲರೂ ಅಲ್ಲಲ್ಲಿ ಹುಡುಕಾಡಿ ನಂತರ ಕಾಲಿನ ಮುದ್ರೆಗಳು ಕೆರೆಯೊಳಗೆ ಹೋದಂತೆ ಅನಿಸಿತು. ಆದರೆ ಅಲ್ಲಿಂದ ಹೊರಬಂದಂತೆ ಎಲ್ಲಿಯೂ ಕಾಣಿಸಲಿಲ್ಲ. ನಂತರ ಆ ಊರಿನವರು, ಅಯ್ಯ ಬಳೆಗಾರ, ಈ ಕೆರೆಯಲ್ಲಿ ನೀರು ತರಲು ಈ ಊರಲ್ಲಿ ಇಷ್ಟು ದೂರ ಯಾರೂ ಬರುವುದಿಲ್ಲ, ನೀನು ಸುಳ್ಳು ಹೇಳುತ್ತಿದ್ದೀಯಾ ಎಂದರು. ಆಗ ದುರ್ಗಾದಾಸ್, ಅಮ್ಮ ದುರ್ಗಮ್ಮ, ಈಗ ಇವರಿಗೆ ನೀನು ಕಾಣಿಸಲಿಲ್ಲವೆಂದರೆ ಇನ್ನು ಮುಂದೆ ಯಾರೊಬ್ಬರೂ ಕೂಡ ನನ್ನ ಮಾತು ನಂಬುವುದಿಲ್ಲ. ಇವರೆಲ್ಲ ದೃಷ್ಟಿಯಲ್ಲಿ ನಾನು ಸುಳ್ಳುಗಾರನಾಗಿ ಉಳಿದುಕೊಳ್ಳುತ್ತೇನೆಂದು ದುಃಖಿಸುತ್ತಾ ಕೆರೆಯನ್ನೇ ನೋಡುತ್ತಾ, ಅಮ್ಮ ದುರ್ಗಮ್ಮ, ದುರ್ಗಾಮಾತೆ ಎಂದು ಜೋರಾಗಿ ಕೂಗಿದ. ಆಗ ಕೆರೆಯೊಳಗಿನಿಂದ ಎರಡು ಕೈಗಳು ಹೊರಬಂದವು. ಆ ಎರಡು ಕೈಗಳಿಗೆ ಕೆಂಪು, ಹಸಿರು ಮತ್ತು ಹಳದಿ ಬಣ್ಣದ ಬಳೆಗಳನ್ನು ಕಾಣಿಸಿದವು. ದುರ್ಗಾದಾಸ್ ಆ ಅದ್ಭುತವಾದ ಸನ್ನಿವೇಶವನ್ನು ನೋಡಿ ಅಲ್ಲಿಯೇ ಮೂರ್ಛೆ ಹೋದ. ಈ ಅದ್ಭುತವಾದ ದೃಶ್ಯವನ್ನು ಊರಿನವರೆಲ್ಲ ನೋಡಿ ನಮಸ್ಕರಿಸಿದರು. ಅದರ ನಂತರ ಊರಿನವರು, ಅಯ್ಯ ಪಂಡಿತರೇ, ನೀವು ಮರೆತು ಹೋದ ಈ ದುರ್ಗಾ ಮಾತೆಯ ಪ್ರತಿಮೆಯನ್ನು ಮತ್ತೆ ನೆನಪಿಸುವುದಕ್ಕಾಗಿಯೇ ಆ ತಾಯಿ ಈ ರೀತಿ ತೋರಿದ್ದಾರೆ ಎಂದು ಹೇಳಿದರು. ಅಂದಿನಿಂದ ರಾಮಕೃಷ್ಣ ಪಂಡಿತರು ಹಾಗೂ ಅವರ ಕುಟುಂಬ ಅಮ್ಮನನ್ನು ಅತಿ ಭಕ್ತಿ ಶ್ರದ್ಧೆಯಿಂದ ಪೂಜಿಸಲು ಪ್ರಾರಂಭಿಸಿದರು. ಆ ಕುಟುಂಬವು ಅಮ್ಮನವರ ಅನುಗ್ರಹದಿಂದ ಸುಖ, ಶಾಂತಿ, ಸಿರಿ ಸಂಪತ್ತಿನಿಂದ ತುಂಬಿಹೋಯಿತು. ಆ ಬಳೆಗಾರನಿಗೆ ಅಮ್ಮ ಕಾಣಿಸಲು ಕಾರಣವೇನು? ಅವನು ದೊಡ್ಡ ದೊಡ್ಡ ಪೂಜೆಗಳು, ಹವನಗಳನ್ನು ಏನೂ ಕೂಡ ಮಾಡಲಿಲ್ಲ. ಮನಸ್ಸಿನಲ್ಲಿಯೇ ಯಾವಾಗಲೂ ದುರ್ಗಾದೇವಿಯನ್ನೇ ನೆನೆಸಿಕೊಳ್ಳುತ್ತಾ, ಪ್ರತಿ ಮಹಿಳೆಯಲ್ಲೂ ದುರ್ಗೆಯನ್ನು ಕಾಣುತ್ತಾ ಎಲ್ಲರನ್ನೂ ದುರ್ಗಾ ಎಂದೇ ಕರೆಯುತ್ತಿದ್ದ. ಇದರಿಂದ ನಾವು ತಿಳಿಯಬೇಕಾದದ್ದು ಏನೆಂದರೆ, ನಿಜವಾದ ಭಕ್ತಿ ಯಾರಿಗಿರುತ್ತದೋ ಅಂತಹವರಿಗೆ ದೇವರು ಒಲಿಯುತ್ತಾನೆಂದು ತಿಳಿಯಬಹುದು.
ದುರ್ಗಾದೇವಿಯ ಕತೆ ನಿಮ್ಮೆಲ್ರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.